ನಮಸ್ಕಾರ ಸ್ನೇಹಿತರೆ, ಇದು ಸುಮಾರು 22 ವರ್ಷಗಳ ಹಿಂದಿನ ಕಥೆಯಾಗಿದೆ. ಕರ್ನಾಟಕದ ಒಂದು ಪುಟ್ಟ ಹಳ್ಳಿಯೊಂದರಲ್ಲಿ ದೊಡ್ಡ ಜಾತ್ರೆ ನಡೆದಿತ್ತು. ಪ್ರತಿ ವರ್ಷದಂತೆ ಈ ಬಾರಿಯೂ ಜಾತ್ರೆ ಬಹಳ ಸಂಭ್ರಮದಿಂದ ಕೂಡಿತ್ತು. ಬಣ್ಣ ಬಣ್ಣದ ದೀಪಗಳ ಅಲಂಕಾರ, ಮಕ್ಕಳ ಕೇಕೆಗಳು, ಬಿಸಿ ಬಿಸಿಯಾದ ಚಾಟ್ ಮತ್ತು ಪಕೋಡಗಳ ಘಮ ಹಾಗೂ ಜನರ ಸಡಗರದ ಗದ್ದಲ ಎಲ್ಲವೂ ಸೇರಿ ಒಂದು ವಿಶಿಷ್ಟವಾದ ವಾತಾವರಣ ಸೃಷ್ಟಿಯಾಗಿತ್ತು. ಈ ಜಾತ್ರೆಯ ಜನಸಂದಣಿಯ ನಡುವೆ ಒಬ್ಬ ಸರಳ ಮಹಿಳೆ ರಶ್ಮಿ ತನ್ನ 5 ವರ್ಷದ ಪುಟ್ಟ ಮಗ ಅರ್ಜುನ್ನ ಜೊತೆಯಲ್ಲಿದ್ದಳು. ಅರ್ಜುನ್ ತನ್ನ ತಾಯಿಯ ಕೈ ಹಿಡಿದು ಜಾತ್ರೆಯ ರಂಗು ರಂಗನ್ನು ಆನಂದಿಸುತ್ತಿದ್ದ. ಕೆಲವೊಮ್ಮೆ ದೊಡ್ಡ ಜೂಲ ಮೇಲೆ ಕುಳಿತುಕೊಳ್ಳಲು ಹಠ ಮಾಡಿದರೆ, ಇನ್ನು ಕೆಲವೊಮ್ಮೆ ಆಟಿಕೆಗಳ ಅಂಗಡಿಯ ಮುಂದೆ ನಿಂತು ಯಾವುದೋ ಆಟಿಕೆಗೆ ಕೈ ಚಾಚುತ್ತಿದ್ದ. ರಶ್ಮಿಯ ಆರ್ಥಿಕ ಪರಿಸ್ಥಿತಿ ಅಷ್ಟೇನೂ ಉತ್ತಮವಾಗಿರಲಿಲ್ಲ. ಅವಳು ಒಂದು ಪುಟ್ಟ ಅಂಗಡಿಯನ್ನು ನಡೆಸುತ್ತಾ ಅದರಿಂದ ಬರುವ ಅಲ್ಪ ಆದಾಯದಲ್ಲಿ ಹೇಗೋ ತನ್ನ ಜೀವನ ನಿರ್ವಹಣೆ ಮಾಡುತ್ತಿದ್ದಳು. ಜಾತ್ರೆಗೆ ಬರುವ ಉದ್ದೇಶವೂ ಇದೇ ಆಗಿತ್ತು. ಅರ್ಜುನ್ಗೆ ಸ್ವಲ್ಪ ಸಮಯದವರೆಗೆ ದುಃಖಗಳಿಲ್ಲದ ಪ್ರಪಂಚವನ್ನು ತೋರಿಸಿ ಅವನ ಬಾಲ್ಯಕ್ಕೆ ಕೆಲವು ಸಿಹಿ ನೆನಪುಗಳನ್ನು ಸೇರಿಸುವುದು. ಅವರಿಬ್ಬರೂ ಒಂದು ಸಿಹಿ ತಿಂಡಿ ಅಂಗಡಿಯ ಮುಂದೆ ನಿಂತಿದ್ದರು. ಅರ್ಜುನ್ಗೆ ಬಿಸಿ ಬಿಸಿ ಮೈಸೂರ್ ಪಾಕ್ ಅಂದರೆ ತುಂಬಾ ಇಷ್ಟ. ರಶ್ಮಿ ಅವನಿಗೆ ಮೈಸೂರ್ ಪಾಕ್ ಕೊಡಿಸಲು ಚೀಲದಿಂದ ಹಣ ತೆಗೆಯುತ್ತಿದ್ದಾಗ ಇದ್ದಕ್ಕಿದ್ದಂತೆ ಯಾರೋ ಅವಳನ್ನು ತಳ್ಳಿದರು. ರಶ್ಮಿ ತತ್ತರಿಸಿ ಬಿದ್ದಳು. ತಕ್ಷಣವೇ ತನ್ನನ್ನು ತಾನು ನಿಭಾಯಿಸಿಕೊಂಡು ನೋಡಿದರೆ ಅರ್ಜುನ್ ಅವಳ ಕೈಯಿಂದ ಮಾಯವಾಗಿದ್ದ. ಒಂದು ಕ್ಷಣ ರಶ್ಮಿಯ ಉಸಿರಾಟ ನಿಂತು ಹೋಯಿತು. ಅವಳು ಸುತ್ತಲೂ ದಿಗ್ಭ್ರಮೆಗೊಂಡು ನೋಡಿದಳು. "ಅರ್ಜುನ್, ಅರ್ಜುನ್, ಎಲ್ಲಿದ್ದೀಯಾ ಮಗನೇ?" ಎಂದು ಜೋರಾಗಿ ಕೂಗಿದಳು. ಆದರೆ ಅವಳ ಧ್ವನಿ ಜಾತ್ರೆಯ ಕೋಲಾಹಲದಲ್ಲಿ ಮರೆಯಾಯಿತು. ರಶ್ಮಿ ಹುಚ್ಚಿಯಂತೆ ಜನಸಂದಣಿಯ ನಡುವೆ ಓಡಲು ಶುರು ಮಾಡಿದಳು. ಪ್ರತಿಯೊಬ್ಬರನ್ನೂ "ನನ್ನ ಮಗನನ್ನು ನೋಡಿದ್ದೀರಾ? ನನ್ನ ಅರ್ಜುನ್?" ಎಂದು ಕೇಳಿದಳು. ಆದರೆ ಅರ್ಜುನ್ ಬಗ್ಗೆ ಯಾರಿಗೂ ಏನೂ ಗೊತ್ತಿರಲಿಲ್ಲ. ಗಂಟೆಗಟ್ಟಲೆ ಅವಳು ಜಾತ್ರೆಯ ಪ್ರತಿಯೊಂದು ಮೂಲೆಯಲ್ಲೂ, ಪ್ರತಿಯೊಂದು ಅಂಗಡಿಯಲ್ಲೂ, ಪ್ರತಿ ಮುಖದಲ್ಲೂ ತನ್ನ ಮಗನನ್ನು ಹುಡುಕಿದಳು. ಅವಳ ಕಣ್ಣುಗಳು ಬಾತು ಹೋಗಿದ್ದವು, ಗಂಟಲು ಒಣಗಿ ಹೋಗಿತ್ತು. ಆದರೆ ಅರ್ಜುನ್ ಮಾತ್ರ ಸಿಗಲಿಲ್ಲ. ರಾತ್ರಿ ಕಳೆದು ಹೋಯಿತು, ಜಾತ್ರೆ ಖಾಲಿಯಾಯಿತು. ಆದರೆ ರಶ್ಮಿಯ ಮಗ ಮನೆಗೆ ಬರಲಿಲ್ಲ. ಅವಳ ಜೀವನ ಒಂದೇ ಕ್ಷಣದಲ್ಲಿ ಕರಾಳವಾಗಿತ್ತು. ಮುಂದಿನ ಹಲವಾರು ತಿಂಗಳುಗಳ ಕಾಲ ರಶ್ಮಿ ಅರ್ಜುನನ್ನು ಹುಡುಕಲು ಸಾಧ್ಯವಿರುವ ಎಲ್ಲಾ ಪ್ರಯತ್ನಗಳನ್ನು ಮಾಡಿದಳು. ಪೊಲೀಸರಿಗೆ ದೂರು ನೀಡಿದಳು. ಪತ್ರಿಕೆಗಳಲ್ಲಿ ಜಾಹೀರಾತುಗಳನ್ನು ಹಾಕಿದಳು. ಪ್ರತಿ ಹಳ್ಳಿ, ಪ್ರತಿ ನಗರದಲ್ಲಿ ಅಲೆದಾಡಿದಳು. ಆದರೆ ಯಾವ ಪ್ರಯೋಜನವೂ ಆಗಲಿಲ್ಲ. ಅರ್ಜುನ್ ಭೂಮಿ ನುಂಗಿಬಿಟ್ಟನೋ ಅಥವಾ ಆಕಾಶ ತಿಂದು ಹಾಕಿದನೋ ಎನ್ನುವಂತಾಗಿತ್ತು. ರಶ್ಮಿಯ ಹೃದಯ ಒಡೆದು ಹೋಗಿತ್ತು. ತನ್ನ ಪ್ರಪಂಚವೇ ಕೊನೆಗೊಂಡಿದೆ ಎಂದು ಅವಳಿಗೆ ಅನಿಸಿತು. ಅವಳು ಪ್ರತಿ ಕ್ಷಣವೂ ತನ್ನ ಮಗನ ನೆನಪಿನಲ್ಲಿ ನರಳುತ್ತಿದ್ದಳು. ಅವಳು ಹೊಸ ಜೀವನ ಮತ್ತು ಯಶಸ್ಸಿನ ಪಯಣ ಆರಂಭಿಸಬೇಕಿತ್ತು. ಆದರೆ ಜೀವನ ಎಲ್ಲಿಯೂ ನಿಲ್ಲುವುದಿಲ್ಲವಲ್ಲ.
ರಶ್ಮಿ ತನ್ನ ಪುಟ್ಟ ಅಂಗಡಿಯಿಂದ ಬರುತ್ತಿದ್ದ ಅಲ್ಪ ಹಣದಿಂದ ಹೇಗೋ ಜೀವನ ನಿರ್ವಹಣೆ ಮಾಡುತ್ತಿದ್ದಳು. ಅವಳು ಮನದಲ್ಲಿ ಒಂದು ದೃಢ ನಿರ್ಧಾರ ಮಾಡಿಕೊಂಡಳು. ನಾನು ಸೋಲುವುದಿಲ್ಲ. ನನ್ನ ಅರ್ಜುನ್ ಎಲ್ಲಾದರೂ ಇದ್ದರೆ ಒಂದು ದಿನ ನಾನು ಅವನನ್ನು ಖಂಡಿತವಾಗಿಯೂ ಕಂಡುಕೊಳ್ಳುತ್ತೇನೆ. ಈ ಗುರಿಯನ್ನು ಸಾಧಿಸಲು ಅವಳು ಬಲಶಾಲಿಯಾಗಬೇಕಿತ್ತು, ಯಶಸ್ವಿಯಾಗಬೇಕಿತ್ತು. ನಿಧಾನವಾಗಿ ರಶ್ಮಿ ತನ್ನ ಅಂಗಡಿಯನ್ನು ಒಂದು ದೊಡ್ಡ ವ್ಯಾಪಾರವಾಗಿ ಪರಿವರ್ತಿಸಿದಳು. ಅವಳು ಹಗಲು ರಾತ್ರಿ ಶ್ರಮಿಸಿದಳು. ಅವಳ ಶ್ರದ್ಧೆ, ಅಪಾರ ಪರಿಶ್ರಮ ಮತ್ತು ಬುದ್ಧಿವಂತಿಕೆ ಅವಳನ್ನು ಯಶಸ್ಸಿನ ಉತ್ತುಂಗಕ್ಕೆ ಕೊಂಡೊಯ್ಯುತ್ತವು. ಕೇವಲ 22 ವರ್ಷಗಳಲ್ಲಿ ಅವಳು ಒಂದು ದೊಡ್ಡ ಕೈಗಾರಿಕಾ ಉದ್ಯಮದ ಮಾಲೀಕಳಾಗಿದ್ದಳು.
ಅವಳ ಕಂಪನಿಯ ಹೆಸರು ಅರ್ಜುನ ಟೆಕ್. ಅವಳ ಹೆಸರು ರಶ್ಮಿ ಆದರೂ ಈಗ ಎಲ್ಲರೂ ಅವಳನ್ನು ಗೌರವದಿಂದ ಶ್ರೀಮತಿ ರಶ್ಮಿದೇವಿ ಎಂದು ಕರೆಯುತ್ತಿದ್ದರು. ಅವಳ ಹೃದಯದ ಯಾವುದೋ ಮೂಲೆಯಲ್ಲಿ ಇಂದಿಗೂ ಅರ್ಜುನ್ನ ಮಸುಕಾದ ಚಿತ್ರವಿತ್ತು. ಒಂದು ದಿನ ತನ್ನ ಮಗನನ್ನು ಖಂಡಿತವಾಗಿ ಭೇಟಿಯಾಗುತ್ತೇನೆ ಎಂಬ ಆಳವಾದ ವಿಶ್ವಾಸ ಅವಳಲ್ಲಿ ಸದಾ ಇತ್ತು. ಇತ್ತ ಅರ್ಜುನ್ನ ಕಥೆಯೂ ಸಣ್ಣ ರೋಚಕವಾಗಿರಲಿಲ್ಲ. ಜಾತ್ರೆಯಲ್ಲಿ ಕಳೆದು ಹೋದ ನಂತರ ಅವನನ್ನು ಒಂದು ಅನಾಥಾಶ್ರಮದಲ್ಲಿ ಬೆಳೆಸಲಾಯಿತು. ಅಲ್ಲಿಯೇ ಅವನು ತನ್ನ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿದನು. ಕಂಪ್ಯೂಟರ್ ಮತ್ತು ತಂತ್ರಜ್ಞಾನದಲ್ಲಿ ಅವನಿಗೆ ಅತೀವ ಆಸಕ್ತಿಯಿತ್ತು. ಅವನು ಕಷ್ಟಪಟ್ಟು ಅಧ್ಯಯನ ಮಾಡಿ ಒಬ್ಬ ಉತ್ತಮ ಸಾಫ್ಟ್ವೇರ್ ಇಂಜಿನಿಯರ್ ಆದನು. ವಿಧಿಯ ಆಟ ನೋಡಿ, ಶ್ರೀಮತಿ ರಶ್ಮಿದೇವಿ ಮಾಲೀಕಳಾಗಿದ್ದ ಅರ್ಜುನ ಟೆಕ್ ಕಂಪನಿಯಲ್ಲೇ ಅರ್ಜುನಿಗೆ ಕೆಲಸ ಸಿಕ್ಕಿತು. ಅರ್ಜುನ್ ಈಗ 26 ವರ್ಷದ ಯುವಕ. ತಾನು ಚಿಕ್ಕವನಾಗಿದ್ದಾಗ ಕಳೆದು ಹೋಗಿದ್ದರಿಂದ ತನ್ನ ತಾಯಿಯ ಮುಖ ನೆನಪಿರಲಿಲ್ಲ. ಅವನಿಗೆ ನೆನಪಿದ್ದದ್ದು ಒಂದೇ ವಿಷಯ. ಅವನ ತಾಯಿ ಅವನಿಗೆ ಒಂದು ಪುಟ್ಟ ಮರದ ಮಣಿಗಳಿಂದ ಮಾಡಿದ ಮಾಲೆಯನ್ನು ಹಾಕಿದ್ದಳು. ಅದರಲ್ಲಿ ಒಂದು ಸಣ್ಣ ನವಿಲುಗರಿ ಇತ್ತು. ಆ ಮಾಲೆ ಅವನಿಗೆ ತಾಯಿಯ ನೆನಪಾಗಿ ಸದಾ ಅವನ ಕುತ್ತಿಗೆಯಲ್ಲಿರುತ್ತಿತ್ತು. ಅದೊಂದು ಪುಟ್ಟ ನೆನಪಿನ ಕುರುಹವಾಗಿತ್ತು. ಅದನ್ನು ಅವನು ಎಂದಿಗೂ ತನ್ನಿಂದ ದೂರ ಮಾಡಿರಲಿಲ್ಲ. ಅರ್ಜುನ ಟೆಕ್ನಲ್ಲಿ ಕೆಲಸ ಮಾಡುತ್ತಿರುವಾಗ ಅರ್ಜುನಿಗೆ ನೇತ್ರಾಳ ಪರಿಚಯವಾಯಿತು. ನೇತ್ರ ಕಂಪನಿಯಲ್ಲಿ ಒಬ್ಬ ಆಕರ್ಷಕ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿದ್ದಳು. ಅವಳು ಅತಿ ಸುಂದರಿ, ಚುರುಕಾಗಿದ್ದಳು ಮತ್ತು ತನ್ನ ಮಾತಿನ ಚಾತುರ್ಯದಿಂದ ಯಾರನ್ನಾದರೂ ಪ್ರಭಾವಿಸಬಲ್ಲಳು. ಅರ್ಜುನ್ ಮೊದಲ ನೋಟದಲ್ಲೇ ನೇತ್ರಾಳನ್ನು ಮನಸಾರೆ ಪ್ರೀತಿಸಿದ. ನೇತ್ರ ಕೂಡ ಅರ್ಜುನ್ ಬಗ್ಗೆ ಸ್ವಲ್ಪ ಸಹಾನುಭೂತಿ ತೋರಿಸಿದಳು. ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳಬೇಕೆಂದರೆ, ಅರ್ಜುನ್ನ ಭಾವನೆಗಳನ್ನು ತನಗೆ ಲಾಭವಾಗುವಂತೆ ಬಳಸಿಕೊಳ್ಳಲು ಬಯಸಿದಳು. ಅರ್ಜುನ್ ನೇರ, ಪ್ರಾಮಾಣಿಕ ಮತ್ತು ಕಷ್ಟಪಟ್ಟು ಕೆಲಸ ಮಾಡುವ ಯುವಕನಾಗಿದ್ದನು. ಈ ವಿಷಯ ನೇತ್ರಾಳಿಗೂ ಚೆನ್ನಾಗಿ ಗೊತ್ತಿತ್ತು. ಅವಳು ತನ್ನ ಪ್ರಾಜೆಕ್ಟ್ಗಳಲ್ಲಿ ಅರ್ಜುನ್ನ ಸಹಾಯ ಪಡೆಯುತ್ತಿದ್ದಳು. ತಡರಾತ್ರಿಯವರೆಗೂ ಅವನಿಂದ ಕೆಲಸ ಮಾಡಿಸುತ್ತಿದ್ದಳು. ಅರ್ಜುನ್ ಯಾವುದೇ ದೂರು ಇಲ್ಲದೆ ಎಲ್ಲವನ್ನೂ ಮಾಡುತ್ತಿದ್ದನು. ನೇತ್ರ ಕೂಡ ತನ್ನನ್ನು ಇಷ್ಟಪಡುತ್ತಾಳೆ ಮತ್ತು ಒಂದು ದಿನ ಅವರಿಬ್ಬರೂ ದಂಪತಿಗಳಾಗಿ ಒಂದಾಗುವ ಕನಸು ಕಾಣುತ್ತಿದ್ದನು.
ನೇತ್ರ ಮಹತ್ವಾಂಕ್ಷೆಯ ಹುಡುಗಿಯಾಗಿದ್ದಳು. ಅರ್ಜುನ್ ಎಷ್ಟು ಪ್ರತಿಭಾವಂತನೆಂದು ಅವಳಿಗೆ ತಿಳಿದಿತ್ತು. ಕಂಪನಿಗೆ ಬಹಳ ಮುಖ್ಯವಾದ ಒಂದು ಹೊಸ ಆಪ್ ಅನ್ನು ರಚಿಸಲು ಅವಳು ಅರ್ಜುನಿಗೆ ಸೂಚಿಸಿದಳು. ಅರ್ಜುನ್ ಹಗಲು ರಾತ್ರಿ ಶ್ರಮಿಸಿ ತನ್ನೆಲ್ಲಾ ಪ್ರತಿಭೆಯನ್ನು ಹಾಕಿ ಒಂದು ಅದ್ಭುತ ಆಪ್ ಅನ್ನು ಸಿದ್ಧಪಡಿಸಿದ. ಆ ಆಪ್ ಎಷ್ಟು ಅನನ್ಯ ಮತ್ತು ಉಪಯುಕ್ತವಾಗಿತ್ತೆಂದರೆ ಕಂಪನಿಯಲ್ಲಿ ಪ್ರತಿಯೊಬ್ಬರೂ ಅದನ್ನು ಹೊಗಳುತ್ತಿದ್ದರು. ಈ ಆಪ್ ಅರ್ಜುನ ಟೆಕ್ಗೆ ಒಂದು ಕ್ರಾಂತಿಕಾರಿ ಬದಲಾವಣೆ ತರುವಂತಿತ್ತು. ಅರ್ಜುನ್ ಈ ಆಪ್ ಅನ್ನು ರಚಿಸುವಲ್ಲಿ ತನ್ನ ಸಂಪೂರ್ಣ ಪರಿಶ್ರಮವನ್ನೇ ಸುರಿದಿದ್ದನು. ಏಕೆಂದರೆ ಇದು ನೇತ್ರ ಮತ್ತು ಅವನ ಭವಿಷ್ಯಕ್ಕೆ ಒಂದು ದೊಡ್ಡ ಹೆಜ್ಜೆ ಎಂದು ಅವನು ಭಾವಿಸಿದ್ದನು. ಈಗ ಆಪ್ ಬಿಡುಗಡೆಯ ದಿನ ಬಂದಿತು. ಕಂಪನಿ ಒಂದು ಭವ್ಯವಾದ ಸಮಾರಂಭವನ್ನು ಆಯೋಜಿಸಿತು. ನಗರದ ದೊಡ್ಡ ದೊಡ್ಡ ಉದ್ಯಮಿಗಳು, ಹೂಡಿಕೆದಾರರು ಮತ್ತು ಮಾಧ್ಯಮದವರು ಈ ಸಮಾರಂಭದಲ್ಲಿ ಹಾಜರಿದ್ದರು. ಶ್ರೀಮತಿ ರಶ್ಮಿದೇವಿ ಕೂಡ ಅಲ್ಲಿ ಉಪಸ್ಥಿತರಿದ್ದರು. ವೇದಿಕೆಯ ಮೇಲೆ ನೇತ್ರ ನಿಂತು ಹೊಸ ಆಪ್ ಬಗ್ಗೆ ಮಾತನಾಡುತ್ತಿದ್ದಳು. ಅವಳ ಧ್ವನಿಯಲ್ಲಿ ಆತ್ಮವಿಶ್ವಾಸ ಮತ್ತು ಹೆಮ್ಮೆಯಿತ್ತು. ಅರ್ಜುನ್ ಜನಸಂದಣಿಯಲ್ಲಿ ನಿಂತು ಅವಳನ್ನು ನೋಡುತ್ತಿದ್ದನು. ಅವನ ಹೃದಯ ಸಂತೋಷದಿಂದ ಕುಣಿದು ಕುಪ್ಪಳಿಸುತ್ತಿತ್ತು. ಈ ಕ್ಷಣ ಅವನ ಮತ್ತು ನೇತ್ರಾಳ ಸಂಬಂಧಕ್ಕೆ ಹೊಸ ದಿಕ್ಕನ್ನು ನೀಡುತ್ತದೆ ಎಂದು ಅವನು ಭಾವಿಸಿದ್ದನು. ನೇತ್ರ ತನ್ನ ಭಾಷಣವನ್ನು ಮುಗಿಸಿದಳು ಮತ್ತು ನಂತರ ಒಂದು ದಿಗ್ಭ್ರಮಿಸುವ ಘೋಷಣೆ ಮಾಡಿದಳು. ಅವಳು ಹೇಳಿದಳು, ಮತ್ತು ಇಂದು ಈ ವಿಶೇಷ ಸಂದರ್ಭದಲ್ಲಿ ನಾನು ನನ್ನ ಜೀವನದ ಮತ್ತೊಂದು ದೊಡ್ಡ ನಿರ್ಧಾರವನ್ನು ಘೋಷಿಸಲು ಬಯಸುತ್ತೇನೆ. ಅರ್ಜುನ್ನ ಹೃದಯ ವೇಗವಾಗಿ ಬಡಿಯಲು ಶುರುವಾಯಿತು. ನೇತ್ರಾ ಬಹುಶಃ ಅವನಿಗೆ ಪ್ರಪೋಸ್ ಮಾಡಲಿದ್ದಾಳೆ ಎಂದು ಅವನಿಗೆ ಅನಿಸಿತು. ಆದರೆ ಮುಂದಿನ ಕ್ಷಣ ನೇತ್ರಾ ತನ್ನ ಪಕ್ಕದಲ್ಲಿ ನಿಂತಿದ್ದ ಇನ್ನೊಬ್ಬ ಯುವಕನ ಕಡೆಗೆ ಕೈ ಹಾಕಿ, ನಾನು ಆಕಾಶ್ ಅವರನ್ನು ಮದುವೆಯಾಗಲಿದ್ದೇನೆ ಎಂದು ಹೇಳಿದಳು. ಅರ್ಜುನ್ನ ಕಾಲು ಕೆಳಗಿನ ನೆಲ ಕುಸಿದು ಹೋಯಿತು. ಯಾರೋ ಅವನ ಎದೆಗೆ ಬಲವಾಗಿ ಗುದ್ದಿದಂತೆ ಅನಿಸಿತು. ಅವನ ಕನಸುಗಳು ಒಡೆದು ಚೂರಾದವು. ಯಾವ ಹುಡುಗಿಗಾಗಿ ಅವನು ಇಷ್ಟು ಶ್ರಮಿಸಿದನೋ, ಯಾರು ಅವನ ಪ್ರೀತಿಯನ್ನು ದುರುಪಯೋಗಪಡಿಸಿಕೊಂಡಳು, ಅವಳು ಬೇರೆಯವರೊಂದಿಗೆ ಮದುವೆಯಾಗುತ್ತಿದ್ದಾಳೆ ಎಂದು ಅವನಿಗೆ ನಂಬಲು ಸಾಧ್ಯವಾಗಲಿಲ್ಲ. ಅವನು ತಕ್ಷಣ ನೇತ್ರಾಳ ಬಳಿಗೆ ಧಾವಿಸಿ ಅವಳನ್ನು ಬದಿಗೆ ಕರೆದುಕೊಂಡು ಹೋಗಿ ಕೇಳಿದನು, ನೇತ್ರ, ಇದು ಏನು? ನೀನು ನನ್ನನ್ನು ಪ್ರೀತಿಸುತ್ತೀಯ ಎಂದು ಏಕೆ ಹೇಳಿದ್ದೆ? ನನ್ನ ಪ್ರೀತಿಯನ್ನು ಏಕೆ ಹೀಗೆ ಬಳಸಿಕೊಂಡೆ? ನೇತ್ರ ಅರ್ಜುನ್ನ ಮಾತು ಕೇಳಿ ಒಂದು ತಣ್ಣದ ನಗುನಕ್ಕಿದಳು ಮತ್ತು ಹೇಳಿದಳು, ಪ್ರೀತಿ? ಓಹೋ ಅರ್ಜುನ್, ನೀನು ಇಷ್ಟು ಮುಗ್ಧನಾಗಿರಲು ಹೇಗೆ ಸಾಧ್ಯ? ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ಯಾವಾಗ ಹೇಳಿದ್ದೆ? ನಾನು ನಿನ್ನಿಂದ ಕೆಲಸ ಮಾಡಿಸಿಕೊಂಡೆ ಅಷ್ಟೇ. ನೀನು ತುಂಬಾ ಒಳ್ಳೆಯವನು. ನನ್ನೆಲ್ಲ ಪ್ರಾಜೆಕ್ಟ್ಗಳನ್ನು ಸುಲಭವಾಗಿ ಮುಗಿಸಿಕೊಡುತ್ತಿದ್ದೆ ಮತ್ತು ಈ ಆಪ್ ನಿಜಕ್ಕೂ ಒಂದು ಮಾಸ್ಟರ್ ಪೀಸ್. ನಿನ್ನಿಂದಲೇ ನನಗೆ ಇಷ್ಟು ದೊಡ್ಡ ಪ್ರಮೋಷನ್ ಸಿಕ್ಕಿದೆ ಮತ್ತು ಆಕಾಶ್ ಒಬ್ಬ ಕೋಟ್ಯಾಧಿಪತಿ. ನೀನೇ ಯೋಚಿಸು, ನನ್ನ ಬಳಿ ಕೋಟ್ಯಾಧಿಪತಿ ಇರುವಾಗ ನಾನು ಒಬ್ಬ ಸಾಮಾನ್ಯ ಇಂಜಿನಿಯರೊಂದಿಗೆ ಯಾಕೆ ಮದುವೆಯಾಗಲಿ? ನೇತ್ರಾಳೆಯು ಕಠೋರ ಮಾತುಗಳು ಅರ್ಜುನ ಹೃದಯವನ್ನು ಚೂರು ಚೂರು ಮಾಡಿದವು. ಅವನ ಕಣ್ಣುಗಳು ತೇವಗೊಂಡವು. ಆದರೂ ಅವನು ತನ್ನನ್ನು ತಾನು ಹೇಗೋ ನಿಭಾಯಿಸಿಕೊಂಡನು. ತನ್ನ ಮೂರ್ಖತನದ ಬಗ್ಗೆ ಅವನಿಗೆ ತೀವ್ರ ಕೋಪ ಬರುತ್ತಿತ್ತು. ಅವನು ನೇತ್ರಾಳನ್ನು ಕೊನೆಯ ಬಾರಿ ನೋಡಿ ಆ ಪಾರ್ಟಿಯಿಂದ ಹೊರನಡೆದನು.
ಅರ್ಜುನ್ ಆ ಪಾರ್ಟಿಯಿಂದ ಹೊರನಡೆಯಲು ಶುರುಮಾಡಿದ. ಅವನ ಕಣ್ಣುಗಳು ಇನ್ನೂ ತೇವವಾಗಿದ್ದವು ಮತ್ತು ಅವನ ಮನಸ್ಸು ಭಾರವಾಗಿತ್ತು. ಅವನು ಜನರಿಂದ ದೂರವಿರುತ್ತಾ ಹೊರಗೆ ಹೋಗ್ತಿದ್ದಾಗ ಅವನ ಕಣ್ಣು ವೇದಿಕೆಯ ಮೇಲೆ ನಿಂತಿದ್ದ ಒಬ್ಬ ಮಹಿಳೆಯ ಮೇಲೆ ಬಿದ್ದಿತು. ಆ ಮಹಿಳೆ ಬೇರೆ ಯಾರೋ ಆಗಿರಲಿಲ್ಲ, ಸಾಕ್ಷಾತ್ ಶ್ರೀಮತಿ ರಶ್ಮಿದೇವಿಯಾಗಿದ್ದರು. ಶ್ರೀಮತಿ ರಶ್ಮಿದೇವಿಯವರ ಕಣ್ಣುಗಳೂ ಕೂಡ ಜನಸಂದಣಿಯಿಂದ ಪ್ರತ್ಯೇಕವಾಗಿ ದುಃಖಿತನಾಗಿ ಮತ್ತು ಏಕಾಂಗಿಯಾಗಿ ಕಾಣ್ತಿದ್ದ ಆ ಯುವಕನ ಮೇಲೆ ಬಿದ್ದವು. ಅರ್ಜುನ್ನ ಕುತ್ತಿಗೆಯಲ್ಲಿ ಒಂದು ಹಳೆಯ ಮರದ ಮಾಲೆ ತೂಗಾಡ್ತಿತ್ತು. ಶ್ರೀಮತಿ ರಶ್ಮಿದೇವಿಯವರ ಕಣ್ಣುಗಳು ಆ ಮಾಲೆಯ ಮೇಲೆ ನೆಟ್ಟವು. ಆ ಮಾಲೆಯಲ್ಲಿ ಒಂದು ಸಣ್ಣ ನವಿಲುಗರಿ ಇತ್ತು. ಇದು ತಾನು ತನ್ನ ಪುಟ್ಟ ಮಗ ಅರ್ಜುನ್ಗೆ ಜಾತ್ರೆಯಲ್ಲಿ ಕಳೆದುಹೋಗುವ ಮೊದಲು ಹಾಕಿದ್ದ ಮಾಲೆಯಾಗಿತ್ತು. ಶ್ರೀಮತಿ ರಶ್ಮಿದೇವಿಯವರ ಹೃದಯ ವೇಗವಾಗಿ ಬಡಿಯಲು ಶುರುಮಾಡಿತು. ಅವರು ತಕ್ಷಣ ಅರ್ಜುನ್ನ ಕಡೆಗೆ ನಡೆದರು. ಅರ್ಜುನ್ ಶ್ರೀಮತಿ ರಶ್ಮಿದೇವಿ ತನ್ನ ಕಡೆಗೆ ಬರುತ್ತಿರುವುದನ್ನು ಕಂಡನು. ಬಹುಶಃ ಅವರು ಅವನೊಂದಿಗೆ ಯಾವುದೋ ಕೆಲಸದ ಬಗ್ಗೆ ಮಾತನಾಡಲು ಬರುತ್ತಿದ್ದಾರೆ ಎಂದು ಅವನು ಯೋಚಿಸುತ್ತಿದ್ದನು. ಆದರೆ ಶ್ರೀಮತಿ ರಶ್ಮಿದೇವಿ ಅವನ ಬಳಿಗೆ ಬಂದು ಅವನ ಕುತ್ತಿಗೆಯಲ್ಲಿ ತೂಗಾಡುತ್ತಿದ್ದ ಮಾಲೆಯನ್ನು ನೋಡಿದರು. ಅವರ ಕಣ್ಣುಗಳು ಆನಂದ ಬಾಷ್ಪಗಳಿಂದ ತುಂಬಿ ಬಂದವು. "ಅರ್ಜುನ್" ಎಂದು ಅವರು ನಿಧಾನವಾಗಿ ನಡುಗುವ ಧ್ವನಿಯಲ್ಲಿ ಕೇಳಿದರು. ಅರ್ಜುನ್ ಆಶ್ಚರ್ಯಚಕಿತನಾದನು. "ನನ್ನ ಹೆಸರು ನಿಮಗೆ ಹೇಗೆ ಗೊತ್ತು?" ಎಂದು ಅವನು ಕೇಳಿದನು. ಶ್ರೀಮತಿ ರಶ್ಮಿದೇವಿ ಅವನನ್ನು ತಕ್ಷಣವೇ ಅಪ್ಪಿಕೊಂಡರು. ಅವರ ಕಣ್ಣುಗಳಿಂದ ನಿರಂತರವಾಗಿ ನೀರು ಹರಿಯುತ್ತಿತ್ತು. "ನಾನು ನಿನ್ನ ತಾಯಿ ಅರ್ಜುನ್, ನಾನು ನಿನ್ನ ತಾಯಿ" ಎಂದು ಅವಳು ಹೇಳಿದರು. ಅರ್ಜುನ್ಗೆ ಏನೂ ಅರ್ಥವಾಗಲಿಲ್ಲ. ಈ ಮಹಿಳೆ ತನ್ನ ಕಂಪನಿಯ ಮಾಲೀಕಿ ಎಂದು ಮಾತ್ರ ಅವನಿಗೆ ತಿಳಿದಿತ್ತು. ಅವರು ಅವನನ್ನು ತನ್ನ ತಾಯಿ ಎಂದು ಹೇಗೆ ಹೇಳಬಹುದು? ಶ್ರೀಮತಿ ರಶ್ಮಿದೇವಿ ಅವನಿಗೆ ಎಲ್ಲವನ್ನೂ ವಿವರಿಸಿದರು. ಹೇಗೆ ಅವನು ಜಾತ್ರೆಯಲ್ಲಿ ಕಳೆದು ಹೋಗಿದ್ದನು, ಹೇಗೆ ಅವರು ಅವನನ್ನು ಹುಡುಕಲು ಸಾಧ್ಯವಿರುವ ಎಲ್ಲಾ ಪ್ರಯತ್ನಗಳನ್ನು ಮಾಡಿದರು ಮತ್ತು ಹೇಗೆ ಅವರು ಆ ಮಾಲೆಯನ್ನು ನೋಡಿ ಅವನನ್ನು ಗುರುತಿಸಿದರು. ಅರ್ಜುನಿಗೆ ತನ್ನ ಬಾಲ್ಯದ ಯಾವುದೇ ಸ್ಪಷ್ಟ ನೆನಪುಗಳು ಇರಲಿಲ್ಲ. ಆದರೆ ಶ್ರೀಮತಿ ರಶ್ಮಿದೇವಿ ಜಾತ್ರೆಯ ಮೈಸೂರುಪಾಕ್ ಅಂಗಡಿ ಮತ್ತು ತಳ್ಳಿದ ಘಟನೆಯ ಬಗ್ಗೆ ವಿವರವಾಗಿ ಹೇಳಿದಾಗ ಅವನಿಗೆ ಕೆಲವು ಮಸುಕಾದ ನೆನಪುಗಳು ತಾಜಾ ಆದವು. ಅವನು ತನ್ನ ತಾಯಿಯ ಮುಖವನ್ನು ನೋಡಿದನು ಮತ್ತು ಇದು ನಿಜವಾಗಿರಬಹುದು ಎಂದು ಅವನಿಗೆ ಅನಿಸಿತು. ಅವನ ಮನಸ್ಸಿನಲ್ಲಿ ಒಂದು ವಿಚಿತ್ರ ಭಾವನೆ ಉಂಟಾಯಿತು. ಅದು ಸಂತೋಷ ಮತ್ತು ದುಃಖದ ಮಿಶ್ರಣ. ಸಂತೋಷವೇನೆಂದರೆ ಅವನಿಗೆ ಅವನ ತಾಯಿ ಸಿಕ್ಕಿದ್ದಳು ಮತ್ತು ದುಃಖವೇನೆಂದರೆ ಅವನು ಇಷ್ಟು ವರ್ಷಗಳ ಕಾಲ ತನ್ನ ತಾಯಿಯನ್ನು ಗುರುತಿಸದೇ ಇದ್ದ. ಅದೇ ಸಮಯದಲ್ಲಿ ನೇತ್ರಾಗೂ ಈ ವಿಷಯ ತಿಳಿಯಿತು. ತಾನು ಅಷ್ಟು ನಿರ್ದಯತೆಯಿಂದ ಅವಮಾನಿಸಿದ್ದ ಅರ್ಜುನ್ ಸಾಮಾನ್ಯ ನೌಕರನಲ್ಲ, ಆದರೆ ಅರ್ಜುನ ಟೆಕ್ನ ಒಡತಿ ಶ್ರೀಮತಿ ರಶ್ಮಿದೇವಿಯವರ ಕಳೆದುಹೋದ ಮಗ. ಈ ಸುದ್ದಿ ಕೇಳಿದ ತಕ್ಷಣ ನೇತ್ರಾಳಿಗೆ ದಿಗ್ಭ್ರಮೆಯಾಯಿತು. ಅವಳ ತಲೆ ಸುತ್ತಿ ಬಂತು. ತನಗಾದ ದೊಡ್ಡ ತಪ್ಪಿನ ಅರಿವಾಯಿತು. ಆದರೆ ಈಗ ತುಂಬಾ ತಡವಾಗಿತ್ತು. ಅವಳ ಮಹತ್ವಾಕಾಂಕ್ಷೆ ಅವಳನ್ನು ಎಷ್ಟು ಕುರುಡಾಗಿಸಿತ್ತು ಅಂದರೆ ಅವಳು ವಜ್ರವನ್ನು ಕೇವಲ ಕಲ್ಲು ಎಂದು ತಪ್ಪಾಗಿ ತಿಳಿದಿದ್ದಳು.
ನೇತ್ರ ತಕ್ಷಣ ತನ್ನ ತಪ್ಪನ್ನು ಸರಿಪಡಿಸಲು ಓಡಿಬಂದಳು. ಅವಳು ಅರ್ಜುನ್ನಿಂದ ಕ್ಷಮೆ ಯಾಚಿಸಿದಳು ಮತ್ತು ಮತ್ತೆ ಅವನೊಂದಿಗೆ ತನ್ನ ಜೀವನವನ್ನು ಮುಂದುವರಿಸುವಂತೆ ಬೇಡಿಕೊಂಡಳು. ಅರ್ಜುನ್, ನನ್ನನ್ನು ಕ್ಷಮಿಸು. ನನಗೆ ನಿಜವಾಗಲೂ ಗೊತ್ತಿರಲಿಲ್ಲ. ನಾನು ಎಷ್ಟು ದೊಡ್ಡ ಮೂರ್ಖಳಾಗಿದ್ದೆ. ನಾನು ನಿನ್ನನ್ನು ನಿಜವಾಗಲೂ ಪ್ರೀತಿಸುತ್ತೇನೆ ಅರ್ಜುನ್. ನನ್ನಿಂದ ಆದ ದೊಡ್ಡ ತಪ್ಪು ಇದು. ಅರ್ಜುನ್ ನೇತ್ರಾಳ ಕಡೆಗೆ ನೋಡಿದ. ಅವನ ಕಣ್ಣುಗಳಲ್ಲಿ ಈಗ ಯಾವುದೇ ಪ್ರೀತಿ ಇರಲಿಲ್ಲ, ಕೇವಲ ಶೂನ್ಯತೆಯಿತ್ತು. ನೇತ್ರ ಏಕೆ ಹಿಂದಿರುಗಿದ್ದಾಳೆ ಎಂದು ಅವನಿಗೆ ಸ್ಪಷ್ಟವಾಗಿ ತಿಳಿದಿತ್ತು. ಅವನೀಗ ಕೋಟ್ಯಾಧಿಪತಿಯ ಮಗನಾಗಿದ್ದ. ನೇತ್ರ ಎಂದು ಅರ್ಜುನ್ ಶಾಂತ ಧ್ವನಿಯಲ್ಲಿ ಹೇಳಿದ, ನೀನು ನನ್ನ ಪ್ರೀತಿಯನ್ನು ಅಣಕು ಮಾಡಿದೆ. ನೀನು ನನ್ನನ್ನು ನಿನ್ನ ಸ್ವಾರ್ಥಕ್ಕಾಗಿ ಬಳಸಿಕೊಂಡೆ. ಈಗ ನೀನು ಹಿಂದಿರುಗಿದ್ದೀಯಾ, ಯಾಕೆಂದರೆ ನಾನು ಶ್ರೀಮಂತನಾಗಿದ್ದೇನೆ. ಪ್ರೀತಿ ಕೇವಲ ಹಣಕ್ಕೆ ಅಧೀನವಾಗಿರುವ ಸಂಬಂಧದಲ್ಲಿ ನನಗೆ ಯಾವುದೇ ಆಸಕ್ತಿ ಇಲ್ಲ. ಶ್ರೀಮತಿ ರಶ್ಮಿದೇವಿಯವರು ಕೂಡ ಅಲ್ಲಿಯೇ ನಿಂತಿದ್ದರು ಮತ್ತು ಅವರು ನೇತ್ರಾಳ ಮಾತುಗಳನ್ನು ಕೇಳಿದರು. ಅವರಿಗೆ ತಮ್ಮ ಮಗನ ಭಾವನೆಗಳ ಬಗ್ಗೆ ಪೂರ್ಣ ಅರಿವುಗಿತ್ತು. ಅವರು ನೇತ್ರಾಗೆ ಹೇಳಿದರು, ನೇತ್ರ, ನನ್ನ ಮಗ ಒಬ್ಬ ಪ್ರಾಮಾಣಿಕ ವ್ಯಕ್ತಿ. ಅವನು ನಿನ್ನನ್ನು ಹೃದಯಪೂರ್ವಕವಾಗಿ ಪ್ರೀತಿಸಿದ್ದನು. ಆದರೆ ನೀನು ಅವನ ಪ್ರೀತಿಯನ್ನು ದುರುಪಯೋಗ ಮಾಡಿಕೊಂಡೆ. ಈಗ ತುಂಬಾ ತಡವಾಗಿದೆ. ನಿನ್ನ ತಪ್ಪುಗಳ ಅರಿವು ನಿನಗಿರಬೇಕು. ನೇತ್ರ ಅರ್ಜುನ್ ಮತ್ತು ಅವನ ತಾಯಿ ಈಗ ಅವಳೊಂದಿಗಿಲ್ಲ ಎಂದು ಅರಿತುಕೊಂಡಳು. ಅವಳು ನಾಚಿಕೆಯಿಂದ ತಲೆ ತಗ್ಗಿಸಿಕೊಂಡು ಅಲ್ಲಿಂದ ಹೊರಟು ಹೋದಳು. ಅವಳಿಗೆ ತನ್ನ ಮಹತ್ವಾಕಾಂಕ್ಷೆ ಮತ್ತು ದುರಾಸೆಯ ಫಲ ಸಿಕ್ಕಿತ್ತು. ಅರ್ಜುನ್ಗೆ ಅಂತಿಮವಾಗಿ ತನ್ನ ತಾಯಿ ಸಿಕ್ಕಿದ್ದಳು. ಅವನ ಜೀವನ ಈಗ ಪೂರ್ಣವಾಗಿ ಬದಲಾಗಿತ್ತು. ಅವನು ತನ್ನ ತಾಯಿಯೊಂದಿಗೆ ಹೊಸ ಜೀವನವನ್ನು ಪ್ರಾರಂಭಿಸಲು ಸಿದ್ಧನಾಗಿದ್ದ. ಆದರೆ ಅವನ ಹೃದಯದಲ್ಲಿ ಆ ಅಪೂರ್ಣ ಪ್ರೀತಿಯ ನೋವು ಯಾವಾಗಲೂ ಉಳಿಯುತ್ತಿತ್ತು. ಅದು ಅವನಿಗೆ ಜೀವನದಲ್ಲಿ ನಿಜವಾದ ಸಂತೋಷ ಪ್ರೀತಿ ಮತ್ತು ಪ್ರಾಮಾಣಿಕತೆಯಲ್ಲಿ ಇರುತ್ತದೆ, ಹಣ ಮತ್ತು ಮೋಸದಲ್ಲಿ ಅಲ್ಲ ಎಂದು ಕಲಿಸಿತ್ತು. ಅವನು ತನ್ನ ತಾಯಿಯೊಂದಿಗೆ ಒಂದು ಹೊಸ ಅಧ್ಯಾಯವನ್ನು ಶುರುಮಾಡಿದ. ಅಲ್ಲಿ ಪ್ರೀತಿ ಮತ್ತು ಕುಟುಂಬದ ಮಹತ್ವವು ಎಲ್ಲಕ್ಕಿಂತ ಹೆಚ್ಚಾಗಿತ್ತು. ಸ್ನೇಹಿತರೆ, ಈ ಕತೆ ನಿಮಗೆ ಖಂಡಿತ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಮತ್ತೊಂದು ಮುಂದಿನ ಕಥೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.